ಸೊ ಫಿಲ್ಮ್ಸು ತುಂಬಾ ಪ್ಲಾಟ್ ಟ್ವಿಸ್ಟಿಂದ ತುಂಬಿತ್ತು. ಫಸ್ಟು ನಾನು ಅಂದ್ಕೊಂಡೆ ಬರೀ ಹೀರೋ ಹೀರೋಯಿನ್ ಅರೌಂಡ್ ರಿವಾಲ್ವ್ ಆಗುತ್ತೆ ಸ್ಟೋರಿ, ಬಟ್ ಆ್ಯಕ್ಚುಲ್ ಆಗಿ ಎಲ್ಲ ಕ್ಯಾರೆಕ್ಟರ್ಸ್ನ
ತುಂಬಾನೇ ಚೆನ್ನಾಗಿ ಬರ್ದಿದ್ದಾರೆ. ಎಲ್ಲಾನೇ ಕ್ಯಾರೆಕ್ಟರ್ ತುಂಬಾನೇ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಿದೆ. ಆಮೇಲೆ ನೋಡಿದ್ರೆ ಪ್ಲಾಟ್ ಟ್ವಿಸ್ಟ್ ಮೇಲೆ ಪ್ಲಾಟ್ ಟ್ವಿಸ್ಟ್ ಕೊಡ್ತಿದ್ರು. ನಾವು ಅನ್ಕೊಂಡಂಗೆ ಏನೂ ಆಗಲ್ಲ. ಅದಕ್ಕೆ ಒಂದು ಪ್ಲಾಟ್ ಟ್ವಿಸ್ಟ್ ಅದು ಹೇಳಕ್ಕಾಗಲ್ಲ, ಸ್ಪಾಯ್ಲರ್ ಆಗುತ್ತೆ. ಅದಕ್ಕೆ ಒಂದು ಮೂವಿ ತುಂಬಾನೇ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳ್ಬೋದು. ಅವ್ರು ಹೇಳಂಗೆ ಪ್ಲಾಟ್ ಟ್ವಿಸ್ಟ್ ತುಂಬಾನೇ ಐತೆ ಮೂವಿಲಿ.
ನಿಮ್ ತರ ಯೂತ್ಸ್ ಹೆಚ್ಚಾಗಿ ಯಾಕೆ ನೋಡಕ್ ಬರ್ಬೇಕು?
ನಮ್ಮ ಥರ ಯೂತ್ಸ್ ಯಾಕೆ ಬರ್ಬೇಕಂತಂದ್ರೆ, ಈ ಒಂದು ತುಂಬಾ ಜನಗೆ ಈ ಮೆಡಿಕಲ್ ಫೀಲ್ಡ್ ಅಲ್ಲಿ ಏನೇನಾಗುತ್ತೆ ಅಂತ ಗೊತ್ತಿಲ್ಲ, ನಾಲೆಜ್ ಇಲ್ಲ ಅದ್ರ ಬಗ್ಗೆ. ಆ ಒಂದು ನಾಲೆಜ್ ಪಡ್ಕೊಳ್ಳೋಕೆ ಒಂದ್ಸಲ ಆದ್ರೂ ಮಸ್ಟ್ ವ್ಯೂ ಮೂವಿ ಇದು.
ತುಂಬ ಚೆನ್ನಾಗಿ ಬಂದಿದೆ. ಅದು ಸೌಂಡ್ ಆಗಿರ್ಬೋದು ಮತ್ತು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ತುಂಬ ನೀಟಾಗಿ ಕ್ಲೀನಾಗಿ ಮಾಡಿದ್ದಾರೆ ಮೂವಿನ. ಪ್ರತಿಯೊಬ್ಬರು ಬಂದು ನೋಡ್ಬೋದು. ಕನ್ನಡ ಮೂವಿನ ಫಸ್ಟ್ ಸಪೋರ್ಟ್ ಮಾಡಿ ಎಲ್ಲರೂ.
Okay okay.
Yes, thank you.
ಏನ್ ಫ್ಯಾಮಿಲಿ ನೋಡೋ ಸಿನಿಮಾನ ಇದು?
ಆ ಫ್ಯಾಮಿಲಿ ನೋಡ್ಬೋದು. ಇದು ಏನು ಏನು ಈ ಜನ್ರೇಷನ್ ಇರ್ತಾರಲ್ಲ, 18 ಮೇಲೆ ಪ್ಲಸ್ ಆದವರು ತುಂಬ ಇಷ್ಟಪಡ್ತಾರೆ ಅನ್ಕೋತೀನಿ. ಚಿಕ್ಕ ಮಕ್ಳಿಗೆ ನೋಡ್ಬೋದು. ಒಂದು ಸ್ವಲ್ಪ ಸ್ವಲ್ಪ ಸೀನಲ್ಲಿ ಮಕ್ಕಳು ನೋಡ್ಲಿಕ್ಕೆ ಆಗಲ್ಲ, ಬಟ್ ಅದ್ ಬಿಟ್ಟು ಇವಾಗ ಜನ್ರೇಷನ್ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಮೂವಿ. ಸಸ್ಪೆನ್ಸ್ ಮೂವಿನ ತುಂಬ ನೋಡ್ತಾ ಇರ್ತಾರೆ ಮಕ್ಳುಗಳು ಇವಾಗ. ಸೊ ಇದು ಅವರಿಗೆ ಒಂದು ಎಂಟರ್ಟೈನ್ಮೆಂಟ್ಗೆ ತುಂಬ ಚೆನ್ನಾಗಿದೆ.
ನಮ್ಮ ಕನ್ನಡ ಮೂವಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಸರ್ಪ್ರೈಸ್ ಆಗುತ್ತೆ. ಅದು ಫಸ್ಟ್ ಟೈಮ್ ಅಂತ ಹೇಳುವಾಗ, ಅವ್ರು ಫಸ್ಟ್ ಟೈಮ್ ಅಂತೆ ಡೈರೆಕ್ಷನ್ ಎಲ್ಲ ಮಾಡಿರೋದು. ಸೊ ತುಂಬ ಚೆನ್ನಾಗಿತ್ತು, ಹಾಗೆ ಸಸ್ಪೆನ್ಸ್ ಆಗಿತ್ತು ಮೂವಿ. ಹಾಗೆ ನಂಗೆ ತುಂಬ ಇಷ್ಟ ಆಯಿತು. ಎಲ್ಲ ಆ್ಯಕ್ಟಿಂಗ್ ಆಗಿರ್ಬೋದು, camera work and sound effect ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಕ್ಯಾರಿ ಔಟ್ ಮಾಡಿದ್ದಾರೆ. ಸೊ ಮೂವಿ ಎಲ್ಲರೂ ಬಂದು ನೋಡಿ, ಹಾಗೆಯೇ ಕನ್ನಡ ಮೂವಿಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ತುಂಬ ಒಳ್ಳೆ ಮೂವಿನ ಒಂದು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ, ಹೊಸ ಟೀಮ್ ಆದರೂ ಕೂಡ. ಸೊ ನೀವು ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. Thank you. So ಹಾಗೇನೆ ಅಕ್ಟೋಬರ್ 24ಗೆ ಬಂದು ಮೂವಿನ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ.
ಮೂವಿ ಪ್ರೀಮಿಯರ್ ಶೋ ನೋಡಿದ್ರಲ್ಲ, ಏನ್ ಅನ್ಸ್ತದೆ?
ತುಂಬ ಚೆನ್ನಾಗಿದೆ ಮೂವಿ.
ಹಾ ಹಾ
ಒಂದು ಬಜ್ ಇದೆ, ಏನಂದರೆ ಕನ್ನಡದಲ್ಲಿ ಒಳ್ಳೆ ಫಿಲಮ್ ಬರ್ತಾ ಇಲ್ಲ ಅಂತ. ಬಟ್ ಅದು ತುಂಬ ಸುಳ್ಳು ಅಂತ ಹೇಳ್ತೀನಿ.
ಹಾ ಹಾ. ಓಕೆ.
ಒಳ್ಳೆ ಫಿಲಮ್ ಕನ್ನಡದಲ್ಲಿ ಬರ್ತಿದೆ, ಆದರೆ ಜನ ಥಿಯೇಟ್ರಿಗೆ ಬರ್ತಿಲ್ಲ. ಎಲ್ಲ ಕನ್ನಡದವರು ಬಂದು ಟಾರ್ಟೈಸ್ ಮೂವಿನ ಸಪೋರ್ಟ್ ಮಾಡಿ. ತುಂಬ ಸಸ್ಪೆನ್ಸ್ ಆ್ಯಂಡ್ ಕಾಮಿಡಿ, ಎಂಟರ್ಟೈನ್ಮೆಂಟ್ ಪ್ರತಿಯೊಂದು ನಿಮಗೆ ಇಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್.
ಮಕ್ಕಳು ನೋಡಬಾರ್ದು ಅಂತ ಹೇಳ್ತಾರೆ ಎಷ್ಟೊಂದು ಜನ, ಅದು ಸುಳ್ಳು.
ಹಾ ಹಾ ಹಾ.
ಯಾಕಂದರೆ ಅದರಲ್ಲಿ ಸ್ವಲ್ಪ ಸೀನ್ಸ್ ಇದೆ, ಅದು ನೋಡ್ಬೋದು ಮಕ್ಕಳು.
ಓಕೆ.
ಅದರಿಂದ ಅವರು ಕಲಿಬೋದು ಈ ಜನ್ರೇಷನಲ್ಲಿ ಏನೇನಾಗ್ತೈತೆ ಅಂತ.
ಹ್ಮ್ ಹ್ಮ್.
ಆ್ಯಂಡ್ ಬನ್ನಿ, ಅಕ್ಟೋಬರ್ 24 ಥಿಯೇಟ್ರಿಗೆ ಬನ್ನಿ, ಟಾರ್ಟೈಸ್ ಮೂವಿ ನೋಡಿ, ಕನ್ನಡದ ಫಿಲಮ್ಗಳಿಗೆ ಸಪೋರ್ಟ್ ಮಾಡಿ.
ಮೂವಿ ಒಳ್ಳೆ ಕತೆ ಮಾಡಿದ್ದಾರೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ ಬಂದು.
ಹಾ ಹಾ. ಹ್ಮ್ ಹ್ಮ್.
ಏನಿದು ಟಾಟಾಯ್ಸ್ ಅಂತ ಏನು ಹೆಸರಿಟ್ಟಿದ್ದಾರೆ, ಎಂಡ್ವರ್ಗೂ ಕುತ್ಕೊಂಡು ನೀವು ನೋಡಿದ್ರೆ ಈ ಒಂದು ಚಲನಚಿತ್ರ ಹೆಸರನ್ನ ಏನಕ್ಕೆ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಿಮಗೆ ಎಂಡಲ್ಲಿ ಗೊತ್ತಾಗುತ್ತೆ.
ಹಾ ಹಾ. ಓಕೆ. ಅಂದ್ರೆ
ಕತೆ ನಿಮ್ಮನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ಹೋಗುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿ ತೊಗೊಂಡು ಹೋಗುತ್ತೆ.
ಹಾ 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 ಹಾ.
ನೀವೆಲ್ಲೂ ಅಕ್ಕಪಕ್ಕ ಮಾತಾಡಬೇಕು ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಕನ್ನಡ ಮೂವಿನ ಮಾಡಿದ್ದಾರೆ.
ಅನ್ಸೋದಿಲ್ಲ. ಸುತ್ತಮುತ್ತ ಈ ತರದ ಲವರ್ಗಳು
ಇಲ್ಲ, ನಾನು ಆ ರೀತಿ ಲವರ್ಸ್ನ ನೋಡಿಲ್ಲ. ಈ ಪಿಕ್ಚರಲ್ಲಿ ಹೊಸದಾಗಿ ತೋರಿಸಿದ್ದಾರೆ ನೋಡಿ, ಈ ಥರನೂ ಇರ್ಬೋದು ಅಂತ ಗೊತ್ತಾಗ್ಬೋದು.
ಯೂತ್ಸ್ ಬಂದ್ಬಿಟ್ಟು ಒಂದು ಯೂನಿಕ್ ಕಂಟೆಂಟ್ನ ಕಾಯ್ತಾ ಇರ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಸೈನ್ಸ್, ಟೆಕ್ನಾಲಜಿ ಆ ತರ ಒಂದು ಕಾನ್ಸೆಪ್ಟ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಹಾಲಿವುಡ್ ಅಲ್ಲಿ ಆಗುವಂತ ಕತೆಗಳನ್ನ ಕನ್ನಡದಲ್ಲಿ ತೆಗೆದ್ರೆ ಹೆಂಗ್ ಕಾಣಿಸುತ್ತೋ ಅದೇ ಒಂದು ಕಾನ್ಸೆಪ್ಟ್ ನ ಯೂಸ್ ಮಾಡ್ಕೊಂಡು ಈ ಒಂದು ಚಿತ್ರತಂಡ ಒಂದು ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಇದೊಂದು ಯೂನಿಕ್ ಕತೆ ಅಂತ ಹೇಳಿ ಕೇಳ್ತಾ ಇದ್ದೀನಿ ಅಂತಂದ್ರೆ, ಇದ್ರಲ್ಲಿ ಸೈನ್ಸ್ ಇದೆ, ಇದ್ರಲ್ಲಿ ಟೆಕ್ನಾಲಜಿ ಇದೆ, ಇದರಲ್ಲಿ ಒಂದು ಮೈಂಡ್ ಗೇಮ್ ಇದೆ, ಸೈಕಾಲಜಿ ಇದೆ. ಸೊ ಪ್ರತಿಯೊಂದು ಇದೆ ಈ ಸಿನಿಮಾಲ್ಲಿ. ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇಂತಹ ಕತೆಗಳು ಕಡಿಮೆ ಬರುವಂತದ್ದು ಕನ್ನಡ ಚಿತ್ರರಂಗದಲ್ಲಿ. ಸೊ ಲವ್ ಸ್ಟೋರಿ ಅದು ಇದು ಬರ್ತಾ ಇರುತ್ತೆ, ಬಟ್ ಇದು ಸ್ವಲ್ಪ ಯೂನಿಕ್ ಆಗಿ ಏನಕ್ಕಿದೆ ಅಂತಂದ್ರೆ ಇದರಲ್ಲಿ ಆ ಸೈನ್ಸ್, ಟೆಕ್ನಾಲಜಿ ಅದೆಲ್ಲ ಇದೆ. ಅದಕ್ಕೆ.
ಸರ್, ನಿಮ್ ಪ್ರಕಾರ ಇದು ಬರೀ ಸಿನಿಮಾ ಸಿನಿಮಾ ತರ ನೋಡ್ಬೇಕಾ, ಇಲ್ಲ ನಿಜ ಜೀವನದಲ್ಲಿ ಈ ತರದ್ದು ಔಷಧಿ ಸಿಗುತ್ತಾ ಇಲ್ವಾ, ಹೆಂಗೆ?
ನಿಜ ಜೀವನದಲ್ಲಿ ಇನ್ನ ಇದ್ರ ಬಗ್ಗೆ ಯಾರು ಇದ್ ಮಾಡಿಲ್ಲ, ಬಟ್ ರಿಸರ್ಚ್ ನಡೀತಿದೆ ಈ ತರ ಮಾಡ್ಬೇಕು ಅಂತ. ಸುಮಾರು ಜನ ರಷ್ಯಾ ಅವರು, ಅಮೆರಿಕ ಅವರೆಲ್ಲ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದಾರೆ.
ಓಕೆ,
ಚೈನಾ ಅವರು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದಾರೆ. ಬಟ್ ಇನ್ನ ಕಣ್ಣಿಡ್ದಿಲ್ಲ. ಕಣ್ಣಿಡಿಬೇಕು ಅಂತ ಪ್ರಯತ್ನ ಬೀಳ್ತಾ ಇದಾರೆ ಮನುಷ್ಯನ್.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಬಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇತ್ತಲ್ಲ, ಸಿನಿಮಾ ಹೋಗ್ತಾ ಹೋಗ್ತಾ ಏನ್ ಅನಿಸ್ತು ನಿಮ್ಗೆ?
ಅದೇ ಸರ್, ನನಗೆ ಒಂದು ಪ್ರೆಡಿಕ್ಟ್ ಮಾಡ್ತೀವಿ ಸೀನಲ್ಲಿ ಈ ತರ ಆಗುತ್ತೆ ಅನ್ಬಿಟ್ಟು, ಬಟ್ ಅಲ್ಲಿ ಇನ್ನೇನೋ ಆಗಿರುತ್ತೆ. ಸೊ ನಾನು ನನ್ನ ಮೈಂಡ್ ಅಲ್ಲಿ ಒಂದು ಪ್ರೆಡಿಕ್ಷನ್ ಇರುತ್ತೆ, ಬಟ್ ಅದು ಆಗಿರಲ್ಲ. ಅಲ್ಲಿ ಇನ್ನೊಂದೇನೋ ಟ್ವಿಸ್ಟ್ ಇರುತ್ತೆ. ಸೊ ಒಂಥರ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ನಾವೇನ್ ಅನ್ಕೋತೀವೋ ಅದು ಆಗೋದೇ ಇಲ್ಲ ಸಿನಿಮಾ ಇದು ಸ್ಕ್ರೀನ್ ಮೇಲೆ. ಸ್ವಲ್ಪ ಅದು ಸ್ವಲ್ಪ ಕುತೂಹಲ ಮೂಡಿಸ್ತಾ ಇತ್ತು ನಮ್ಗೆ.
ಟಿಕೆಟ್ಗೆ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ ಅಂತ ಹೇಳ್ತೀರಾ?
100% ಸರ್, ಪೈಸಾ ವಸೂಲು.
ಹೌದಾ? ಪೈಸಾ ವಸೂಲ?
ಹಾ.
ಪಕ್ಕ ಬ್ಲಾಕ್ ಬಸ್ಟರ್ ಸರ್ ಇದು?
ಬ್ಲಾಕ್ ಬಾಸ್ಟರ್ ಪಕ್ಕ. ಈ ತರ ಕತೆ ನಾನು ಕನ್ನಡದಲ್ಲಿ ನೋಡೇ ಇಲ್ಲ.
ಹಾ ಹಾ ಓಕೆ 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 ಮೈನ್ ಯೂತ್ಸ್ ನೋಡ್ಬೇಕು ಈ ತರದ್ದು ಅಂತ ನೀವು.
ಸೊ ಸೂಪರ್ ಯೂನಿಕ್ ಆಗಿದೆ. ಎಸ್.